ನಮಸ್ತೆ ಬಂಧುಗಳೇ, Govinda SaviRuchi GVR all round ಚಾನಲನ್ನು subscrib ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ Bell icon press ಮಾಡಿ. ಇವತ್ತಿನ ವಿಶೇಷ, ನಮ್ಮ ಅಡಿಗೆ ಮನೆಯಲ್ಲಿರುವಂತಹ ಸಾಮಗ್ರಿಯನ್ನು ಉಪಯೋಗಿಸಿ ತುಂಬಾ ರುಚಿಯಾಗಿ ಅಷ್ಟೇ ಸರಳವಾಗಿ ಯಾವ ರೀತಿಯಾಗಿ Sweet ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈ Sweet ಮುಂದೆ ಎಲ್ಲ ಸ್ವೀಟು ಫೇಲ್. 1 cup ಹಿಟ್ಟಿನಲ್ಲಿ 1 KGಯಷ್ಟು ಸ್ವೀಟು ಯಾವತ್ತಾದರೂ ಮಾಡಿದ್ದೀರಾ? ಇಲ್ಲ ಅಂದರೆ ಇವತ್ತು ಟ್ರೈ ಮಾಡಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮಾಡೋದು ತುಂಬಾ ಸರಳ. ಈ Sweet ಮಾಡಲಿಕ್ಕೆ ಪಾಕ ಆಗಲಿ, ಸಕ್ಕರೆ ಆಗಲಿ, ಹಾಲಾಗಲಿ ಯೂಸ್ ಮಾಡ್ತಾ ಇಲ್ಲ. ಬನ್ನಿ ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ. ರೆಸಿಪಿ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಒಂದು ಪಾತ್ರೆನ ಇಟ್ಕೊಂಡೆ ಗ್ಯಾಸ್ ಹಚ್ಚಿ ಅದರಲ್ಲಿ ನೋಡ್ರಿ 2 ಸೌಟಿನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಇದು ಮನೆಯಲ್ಲಿ ಮಾಡಿರುವಂಥ ತುಪ್ಪ ಬಂಧುಗಳೇ. ಈ ತುಪ್ಪ ಯಾವ ರೀತಿಯಾಗಿ ಮಾಡಬೇಕು ಅನ್ನೋ ರೆಸಿಪಿ ಕೂಡ ನನ್ನ ಚಾನಲ್ದಲ್ಲಿ ಇದೆ, ಅದನ್ನು ಕೂಡ ನೀವು ನೋಡ್ಕೋಬಹುದು. ಈ ತುಪ್ಪ ಬಿಸಿಯಾದ ನಂತರ ಇದು ಅಂಟು ಅಂತಾರೆ ಬಂಧುಗಳೇ. ಈ ಅಂಟು ಇಷ್ಟು ಸಾಬುದಾನಿ ಥರನೇ ಚಿಕ್ಕ ಚಿಕ್ಕ ಅಂಟು ಕೂಡ ಇವಾಗ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನಿಮ್ದೇನಾದರೂ ದೊಡ್ಡ ದೊಡ್ಡ ಅಂಟು ಇತ್ತಂದರೆ ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ಈಗ ಇದು ಚಿಕ್ಕ ಚಿಕ್ಕದಿರೋದ್ರಿಂದ ನಾ ಪುಡಿ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಹಾಗೆ ಹಾಕ್ತಾ ಇದ್ದೀನಿ. ಅದನ್ನು 1 ಕಪ್ಪ ತಗೊಂಡಿದ್ದೀನಿ ಬಂಧುಗಳೇ. ಈ 1 ಕಪ್ಪನ್ನು ಒಂದೇ ಸಾರಿ ಹಾಕಬಾರ್ದು, ನಾವು ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ನಮ್ಮ ಈ ಅಂಟು ಕರಲಿಕ್ಕೋಸ್ಕರ ಎಷ್ಟು ತುಪ್ಪ ಬೇಕೋ ಅಷ್ಟು ತುಪ್ಪನ ಹಾಕೊಳ್ಳಿ ಬಂಧುಗಳೇ. ಈಗ ನೀಟಾಗಿ ನೋಡ್ರಿ, ಲೋ ಟು ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ನಮ್ಮ ಅರಳಬೇಕಿದೆಯಲ್ಲ ಅಂಟನ್ನೋದು. ನೋಡ್ರಿ, ನಮ್ಮ ಚಿಕ್ಕ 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 ಸಾಬುದಾನ ಇದ್ದಿದ್ದು ಎಷ್ಟೊಂದಾಯ್ತು, ನಾವು ಹಾಕಿದ್ದು ಎಷ್ಟು ಅಂಟು, ಇವಾಗ ಎಷ್ಟು ಕ್ವಾಂಟಿಟಿ ಆಯಿತು ನೋಡಿ ಬಂಧುಗಳೇ. ಇವಾಗ ನೋಡ್ರಿ ಚೆನ್ನಾಗಿ ಆಯಿತು. ನಾವು ತೆಗಿಬೇಕಾದ್ರೆ ಗ್ಯಾಸ್ ಆಫ್ ಮಾಡ್ಕೊಂಡು ತೆಗೀರಿ, ಇಲ್ಲಾಂದ್ರೆ ಸೀದೋಗುತ್ತೆ. ಈಗೆಲ್ಲಾನು ನಾವು ಒಂದು ಪಾತ್ರೆಗೆ ತೆಗೆದು ಇಟ್ಕೋತಾ ಇದ್ದೀನಿ. ನೋಡ್ರಿ, ಎಲ್ಲ ತೆಗೆದು ಇಟ್ಕೊಂಡೆ. ಈಗ ಅದರಲ್ಲೇ ಅದೇ ತುಪ್ಪದಲ್ಲೇ ಗ್ಯಾಸನ್ನು ಹಚ್ಚಿ ಮತ್ತೊಂದು ಸ್ವಲ್ಪ ಹಾಕೊಂಡೆ ಬಂಧುಗಳೇ. ಇದನ್ನ ಟೋಟಲ್ ಆಗಿ 3 ಬ್ಯಾಚ್ನಲ್ಲಿ ನಾವು ಇದನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. 1 ಕಪ್ ಈ ಅಂಟನ್ನ 3 ಬ್ಯಾಚ್ನಲ್ಲಿ ನಾನು ಫ್ರೈ ಮಾಡ್ಕೋತೀನಿ ಬಂಧುಗಳೇ. ಇವಾಗ ನೋಡ್ರಿ ಎಷ್ಟು ದಪ್ಪ ದಪ್ಪ ಆಗಿದೆ ನಮ್ಮದು. ನೋಡ್ರಿ, ಎಲ್ಲ ಕೂಡಿ ನಮಗೊಂದು ಅರ್ಧ ಪುಟ್ಟಿ ಆಗುತ್ತೆ ಬಂಧುಗಳೇ. ಅಷ್ಟೊಂದು ಅಂಟು ರೆಡಿ ಆಗುತ್ತೆ ನಮಗೆ. ನಾವು ತಗೊಂಡಿರೋ ಚಿಕ್ಕ ಕಪ್ಪಿನಿಂದ 1 ಕಪ್. ಈಗೆಲ್ಲಾನು ನಾನು ತೆಗೆದಿಟ್ಕೋತಾ ಇದ್ದೀನಿ. ಮತ್ತೊಂದ್ಸಲ ಹೇಳ್ತೀನಿ ಬಂದರೆ, ನಾವು ತೆಗಿಬೇಕಾದ್ರೆ ಗ್ಯಾಸನ್ನು ಆಫ್ ಮಾಡ್ಕೊಂಡೇ ತೆಗೀರಿ, ಅಂಟು ಸೀದೋಗಲ್ಲ, ಇಲ್ಲಾಂದ್ರೆ ಅಂಟು ಸೀದೋಗುತ್ತೆ. ನಾವು ತಗೊಂಡಿರುವಂಥ ತುಪ್ಪ ಕಂಪ್ಲೀಟಾಗಿ ಖಾಲಿ ಆಗಿದೆ. ಅದಕ್ಕೋಸ್ಕರ ಚಿಕ್ಕ ಸ್ಪೂನಿಂದ 1 ಸ್ಪೂನಷ್ಟು ತುಪ್ಪನ ಹಾಕೊಂಡೆ. ನಿಮ್ದು ಅಕಸ್ಮಾತಾಗಿ ತುಪ್ಪ ಇತ್ತು ಅಂದ್ರೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಅದರಲ್ಲೇ ನೀವು ಡ್ರೈ ಫ್ರೂಟ್ಸ್ ಹಾಕೋಬಹುದು. ಇಲ್ಲಿ ನೋಡ್ರಿ, ನಾನಿಲ್ಲಿ 3/4 ಕಪ್ಪಿನಷ್ಟು ಬಾದಾಮಿಯನ್ನು ಒಂದರಲ್ಲಿ 2 ಭಾಗ ಮಾಡಿಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದರಲ್ಲೇ ನೋಡ್ರಿ ಗೋಡಂಬಿ ಪೀಸನ್ನು ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಲೋ ಟು ಮೀಡಿಯಂ ಫ್ಲೇಮಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. 90% ಫ್ರೈ ಮಾಡ್ಕೊಳ್ಳಿ. ಇದು ಹಾಕ್ಕೊಂಡು 90% ಫ್ರೈ ಆದ ನಂತರ ಉತ್ತತ್ತಿಯನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೆ ನಾನು, ಬೀಜ ತೆಗೆದು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇವಾಗ ಬಾದಾಮಿ ಎಷ್ಟು ಹಾಕೊಂಡಿನಿ, ಅದಕ್ಕಿಂತ ಸ್ವಲ್ಪ ಕಮ್ಮಿ ಉತ್ತತ್ತಿ, ಉತ್ತತ್ತಿಗಿಂತ ಸ್ವಲ್ಪ ಕಮ್ಮಿ ಗೋಡಂಬಿಯನ್ನು ಹಾಕೊಂಡಿದ್ದೀನಿ. ನೀವು 3 ಈವನ್ ಹಾಕೋಬಹುದು, ಇನ್ನು ಜಾಸ್ತಿ ಕೂಡ ಹಾಕೋಬಹುದು. ಬಂದರೆ ಡ್ರೈ ಫ್ರೂಟ್ಸು ನಿಮ್ಮ ಇಷ್ಟಾನುಸಾರ ಎಷ್ಟು ಬೇಕಾದರೂ ಹಾಕೋಬಹುದು. ಈಗ ಚೆನ್ನಾಗಿ ಹೊಂಬಣ್ಣ ಬಂತು, ಬ್ರೌನ್ ಕಲರ್ ಆಯಿತು ಅಂದಾಗ ಅದರಲ್ಲಿ 2 ಕಪ್ಪಿನಷ್ಟು ಕಾಯಿ ತುರಿ, ಒಣ ಕೊಬ್ಬರಿ ಬಂದಗಳೇ ಇದು ನುಣ್ಣಗೆ ನಾನು ಇದನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ನುಣ್ಣಗೆ ಪೌಡ್ರ್ ಮಾಡ್ಕೋತೀರಿ ಅಷ್ಟು ಚೆನ್ನಾಗಿರುವಂಥ Sweet ರೆಡಿ ಆಗುತ್ತೆ. ಈಗ ಆಲ್ರೆಡಿ ನಾವು ಇದನ್ನು ಫ್ರೈ ಮಾಡ್ಕೊಂಡು ಇಟ್ಕೊತೀವಲ್ಲ, ಕರ್ದು ಇಟ್ಕೊಂಡಿವಲ್ಲ ಅಂಟು, ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ ಕೈಯಿಂದ ತಿಕ್ಕಿ. ಒಳಗಡೆಗೆ ಅಂಟು ಇರಬಾರ್ದು ಅಂದರೆ ಚೆನ್ನಾಗಿ ಅದು ಫ್ರೈ ಆಗಿರಬೇಕು, ಅಂದರೆ ನಮಗೆ ನುಣ್ಣಗೆ ಪುಡಿ ಆಗುತ್ತೆ. ಈಗ ಇದರಲ್ಲಿ ನೋಡ್ರಿ 1 ಸ್ಪೂನಷ್ಟು ಕಸಕಸಿಯನ್ನು ಹಾಕ್ಕೊಂಡು ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ 2ರಿಂದ 3 ಸೆಕೆಂಡ್ ಹುರ್ಕೋಬೇಕು ಬಂಧುಗಳೇ. ಇದನ್ನು 3 ನಿಮಿಷ ಅಲ್ಲ, 3 ಸೆಕೆಂಡ್ ಅಷ್ಟು ಹುರ್ಕೊಂಡ್ರೆ ಸಾಕು. ಯಾಕಂದರೆ ನಮ್ಮ ಕೊಬ್ಬರಿ ಪುಡಿ ನುಣ್ಣಗಿದೆ, ಅದಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಅದೇ ಒಂದು 2ರಿಂದ 3 ಸೆಕೆಂಡ್ ಹುರ್ಕೊಂಡಾದ ನಂತರ 1 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡೆ ಬಂಧುಗಳೇ. ಗೋಧಿ ಹಿಟ್ಟು ಸರ್ವೇ ಸಾಮಾನ್ಯ ಎಲ್ಲರ ಮನೆಯಲ್ಲಿ ಇರುತ್ತೆ ಬಂಧುಗಳೇ, ಆರಾಮಾಗಿ ನೀವು ಮಾಡ್ಕೋಬಹುದು. ಇದನ್ನು ನೋಡ್ರಿ ಲೋ ಟು ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಹೊಂಬಣ್ಣ ಬರುವಾಗೆ ಹುರ್ಕೋಬೇಕು. ಇದಕ್ಕೆ ನಾ ಎಷ್ಟ ತುಪ್ಪ ಆಗಲಿ ಏನೂ ಹಾಕ್ತಾ ಇಲ್ಲ. ನಾವು ಹಾಕಿರುವಂಥ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಲಿಕ್ಕೆ ಹಾಕಿರುವಂಥ ಒಂದೇ ಒಂದು ಚಿಕ್ಕ ಸ್ಪೂನ್ ತುಪ್ಪದಲ್ಲಿ ಕೂಡ ಇದನ್ನು ಕೂಡ ಗೋಧಿ ಹಿಟ್ಟನ್ನು ಕೂಡ ನಾನು ನೀಟಾಗಿ ಹುರ್ಕೋತಾ ಇದ್ದೀನಿ. ಗೋಧಿ ಹಿಟ್ಟು ಹಸಿ ಉಳಿಬಾರ್ದು ಬಂದಗಳೇ. ಗೋಧಿ ಹಿಟ್ಟು ಫ್ರೈ ಮಾಡಲಿಕ್ಕೆ ಒಂದು 4ರಿಂದ 5 ನಿಮಿಷ ತಗೊಳುತ್ತೆ. ಓಪಿಕೆಯಿಂದ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದ ನಂತರ ಹೊಂಬಣ್ಣ ಬರುತ್ತೆ, ಘಮ ವಾಸನೆ ಕೂಡ ಬರುತ್ತೆ. ಇವಾಗ ಬೆಳ್ಳಗಿದ್ದದ್ದು ನೋಡ್ರಿ ಎಷ್ಟು ನಮ್ಮ ಬ್ರೌನ್ ಕಲರ್ ಬಂತು ಅಂತ. ಈ ಥರ ನಾವು ಫ್ರೈ ಮಾಡ್ಕೋಬೇಕು. ಫ್ಲೇಮನ್ನು ಲೋನಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲೇ ಮಾಡಲಿಕ್ಕೆ ಹೋಗಬೇಡಿ. ಹೈ ಫ್ಲೇಮ್ನಲ್ಲೇ ಮಾಡಿದ್ರೆ ಸೀದ್ ಹೋಗುತ್ತೆ, ನೀಟಾಗಿ ಫ್ರೈ ಆಗಲ್ಲ, ಬರ್ಫಿ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾವು ಲೋ ಫ್ಲೇಮ್ನಲ್ಲಿ ಎಷ್ಟು ಚೆನ್ನಾಗಿ ನಾವು ಗೋಧಿ ಹಿಟ್ಟನ್ನು ಫ್ರೈ ಮಾಡ್ಕೋತೀವಿ ಅಷ್ಟು Perfect ಆಗಿರುವಂಥ ಬರ್ಫಿಯನ್ನು ನಾವು ಮಾಡ್ಬೋದು. ಈಗ ನಾವು ತಟ್ಟೆಗೆ ತೆಗಿಬೇಕಾದ್ರೆ ನೀವು ಬಟ್ಟೆಯಿಂದನೇ ತೆಗೀರಿ, ಇಕ್ಕಳದಿಂದ ಹಾಕಲಿಕ್ಕೆ ಹೋಗಬೇಡಿ. ಈಗ ಅದೇ ಪಾತ್ರೆಯಲ್ಲಿ ನಾನು 1 ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡೆ. ಅದರಲ್ಲಿ 1 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀವಲ್ವ, 2 ಕಪ್ಪಿನಷ್ಟು ಬೆಲ್ಲನ ನುಣ್ಣಗೆ ಕುಟ್ಕೊಂಡು ಹಾಕೊಳ್ಳಿ, ಇಲ್ಲ ತುರ್ಕೊಂಡು ಹಾಕೊಳ್ಳಿ. ತುರ್ಕೊಂಡು ಹಾಕೊಂಡ್ರೆ ಇನ್ನೂ ಬೆಟ್ರ್ ಬಂಧುಗಳೇ. ಈಗ ಆ ಕಡೆ ಅದು ಕರಗ್ತಾ ಇರಲಿ. ಈ ಕಡೆ ಒಂದು ದೊಡ್ಡ ತಟ್ಟೆಗೆ 1 ಚಮಚದಷ್ಟು ತುಪ್ಪವನ್ನು ಹಾಕೊಂಡು ಈಗ ಸವರಿ ನಾವು ಪಕ್ಕಕ್ಕಿಟ್ಕೊಳ್ಳೋಣ. ನಿಮ್ಮ ಹತ್ರ ದೊಡ್ಡ ತಟ್ಟೆ ಇಲ್ಲ ಅಂತಂದರೆ ಪರಾತ ತಗೊಳ್ಳಿ, ಇಲ್ಲ ಅಂದರೆ ದೊಡ್ಡ ಟ್ರೇ ಇದ್ರೆ ಟ್ರೇ ತಗೊಳ್ಳಿ. ಕ್ವಾಂಟಿಟಿಯಲ್ಲಿ ಜಾಸ್ತಿ ಆಗುತ್ತೆ, ಎರಡರಲ್ಲಿ ಮಾಡಲಿಕ್ಕೆ ಆಗಲ್ಲ, ಇದು ಒಂದರಲ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಆದಷ್ಟು ದೊಡ್ಡದನ್ನೇ ತಗೊಳ್ಳಿ. ಇದನ್ನು ಮಾಡಬೇಕಾದ್ರೂ ಕೂಡ ನೀವು ಪಾತ್ರೆನ ದೊಡ್ಡ ಪಾತ್ರೆನ ಇಟ್ಕೊಳ್ಳಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಚಿಕ್ಕ ಪಾತ್ರೆ ಇಟ್ಕೊಂಡ್ರೆ ಸರಿಯಾಗಲ್ಲ. ಅದಕ್ಕೋಸ್ಕರ ಈಗ ಲೋ ಟು ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ನಮ್ಮ ಬೆಲ್ಲ ಕರಿಗಾಯಿತು. ನಾನು ದಪ್ಪ ದಪ್ಪ ಕಣ್ಣಿ ಇರಬಾರ್ದು ಅಂತ ಎದಕ್ಕೆ ಹೇಳಿದೆ ಅಂದರೆ ಅದು ಕರಗಬೇಕಾದ್ರೆ ಟೈಮ್ ತಗೊಳುತ್ತೆ. ಟೈಮ್ ತಗೊಂತಂದ್ರೆ ಪಾಕ ಬರುತ್ತೆ, ಪಾಕ ಬಂತಂದರೆ ಬರ್ಫಿ ಸರಿಯಾಗಿ ಬರೋಲ್ಲ. ಈಗ ನೀಟಾಗಿ ನಮ್ಮ ಬೆಲ್ಲ ನೀರಾಗಿ ಕರಗಿತು ಅಂದಾಗ ಅದರಲ್ಲಿ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಂಡು ಒಂದೇ ಒಂದು ಚಮಚದಷ್ಟು ನೀರನ್ನು ಹಾಕ್ಕೊಂಡೆ ಬಂಧುಗಳೇ. ಆ ಚಮಚ ಕೂಡ ನೋಡಿದ್ರಲ್ವಾ ನೀವು, ಅದರಿಂದ ನಾನು ಹಾಕ್ಕೊಂಡೆ. ಇಲ್ಲ ನೀವು ಟಿಫಿನ್ ತಿನ್ನೋ ಚಮಚ ಇಲ್ಲಿದೆ ಅಲ್ವಾ, ಇದ್ರಿ ಚಮಚ ಹಾಕೋತೀರಿ ಅಂತಂದ್ರೆ 2 ಸ್ಪೂನ್ ಹಾಕೊಳ್ಳಿ ಬಂಧುಗಳೇ. ಹಾಕೊಂಡು ನೀಟಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಹಾಕಿರುವಂಥ ತುಪ್ಪ ಮತ್ತು ಸ್ವಲ್ಪ ಸ್ವಲ್ಪ ಹಾಕಿರುವಂಥ ನೀರು ಬೆಲ್ಲದಲ್ಲಿ ನೀಟಾಗಿ ಮಿಕ್ಸ್ ಆಗಬೇಕು. ಈಗ ಚೆನ್ನಾಗಿ ಮಿಕ್ಸ್ ಆಯಿತು ನೋಡ್ರಿ. ನಮಗೆ ನಾನು ಅಚ್ಚು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಇದು ಸಾರಿನ ಥರ ಆಗಿದೆ ಅಂತ. ಹೀಗಾಗಬೇಕು ನಮಗೆ, ಇಷ್ಟು ಲಿಕ್ವಿಡ್ ಆಗಬೇಕು. ಆ ಟೈಮ್ನಲ್ಲಿ ಅರ್ಧ ಸ್ಪೂನ್ನಷ್ಟು ಏಲಕ್ಕಿ ಪೌಡ್ರ, 1 ಸ್ಪೂನಷ್ಟು ಶುಂಠಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಈ ಶುಂಠಿ ಪೌಡ್ರ್ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ. ಮಳೆಗಾಲ ಆಗಿದೆ ಬಂಧುಗಳೇ, ಧಾರಾಕಾರವಾಗಿ ಮಳೆ ಸುರಿತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಶುಂಠಿಯನ್ನು ಜಾಸ್ತಿ ಹಾಕೊಂಡಿದ್ದೀನಿ ಬಂಧುಗಳೇ. ನಿಮ್ಗೇನಾದರೂ ಜಾಸ್ತಿ ಅನಿಸ್ತು ಅಂತಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡ್ಕೋಬಹುದು, ಇನ್ನೂ ಜಾಸ್ತಿ ಬೇಕಂದರೆ ಇನ್ನೊಂದು ಅರ್ಧ ಸ್ಪೂನ್ ಕೂಡ ನೀವು ಆ್ಯಡ್ ಮಾಡ್ಕೋಬಹುದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಹುರ್ಕೊಂಡಿರುವಂಥ ಗೋಧಿ ಹಿಟ್ಟು, ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಅದರಲ್ಲೇ ನಾವು ಫ್ರೈ ಮಾಡ್ಕೊಂಡಿರುವಂಥ ಕರ್ದಿಟ್ಕೊಂಡಿದ್ದೀವಲ್ಲ ಅಂಟು, ಅದನ್ನು ಹಾಕ್ಕೊಂಡೆ ಬಂಧುಗಳೇ. ಈಗ ಅಂಟು ಕರ್ದಿಟ್ಟುವ ಪಾತ್ರೆಯಲ್ಲಿ ತುಂಬಾ ತುಪ್ಪ ಇತ್ತು ಬಂಧುಗಳೇ, ಅದಕ್ಕೋಸ್ಕರ ಅದರಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೊಂಡೆ. ಈ ಟೈಮ್ನಲ್ಲಿ ಮಾತ್ರ ತುಂಬಾ ಫಾಸ್ಟ್ ಮಾಡ್ಬೇಕು ನಾವು. ಸ್ಲೋ ಆಗಿ ನೆಗ್ಲೆಕ್ಟ್ ಏನಾದರೂ ಮಾಡಿದ್ವಿ ನಾವಂತಂದರೆ ನಮ್ಮ ಬರ್ಫಿ ಬರಲ್ಲ ಬಂಧುಗಳೇ, ಉದುರು ಉದುರು ಆಗ್ಬಿಡುತ್ತೆ. ನಾವು ಎಷ್ಟು ಫಾಸ್ಟಾಗಿ ಮಾಡ್ತೀವಿ ಅಷ್ಟು Perfect ಆಗಿರುವಂಥ ಬರ್ಫಿ ಬರುತ್ತೆ. ನೋಡ್ರಿ, ನಾನು ಅಷ್ಟು ದೊಡ್ಡ ತಟ್ಟೆ ತೊಗೊಂಡ್ರು ಕೂಡ ನಮ್ಮ ತಟ್ಟೆ ಫುಲ್ ಆಯಿತು. ಎರಡರಿಗೆ ಹಾಕ್ಲಿಕ್ಕೆ ಬರಲ್ಲ, ಎರಡರಲ್ಲಿ ಹಾಕಿದರೆ ನಿಮ್ಗೆ ಇಬ್ಬರು ಮೂರು ಮಂದಿ ಇದ್ರೆ ಎರಡರಲ್ಲಿ ಹಾಕೋಬಹುದು ಬಂಧುಗಳೇ. ಒಬ್ಬರೇ ಮಾಡ್ಬೇಕಂದ್ರೆ ಒಂದರಲ್ಲೇ ಹಾಕ್ಬೇಕು ನಾವು. ಯಾಕಂತಂದ್ರೆ ಎರಡರಲ್ಲಿ ಹಾಕೋರೊಳಗಾಗಿ ಅದನ್ನ ತಟ್ಟಬೇಕನ್ನೋರೊಳಗ ಈ ಕಡೆ ಪುಡಿ ಪುಡಿ ಆಗ್ಬಿಡುತ್ತೆ. ಹಾಗಾಗಿ ಒಂದು ದೊಡ್ಡದು ತಟ್ಟೆಯನ್ನು ತಗೊಂಡು ಹಾಕೊಳ್ಳಿ ಆದಷ್ಟು. ಈಗ ಅದನ್ನೆಲ್ಲ ನಾವು ಸ್ಪೂನಿಂದ ಸ್ವಲ್ಪ ಈವನ್ ಮಾಡಿದ ಮೇಲೆ ಒಂದು ಬಟ್ಲಕ್ಕೆ ತುಪ್ಪನ ಹಚ್ಕೊಂಡು ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದರೆ ಬಿಸಿ ಇರುತ್ತೆ, ಕೈಯಿಂದ ಮುಟ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ಟೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ನೋಡ್ರಿ, ಇವಾಗ Perfect ಆಯಿತು. ಈಗ ನೋಡ್ರಿ, ಅದು ಇಮಿಡಿಯೇಟಾಗಿ ನಮಗೆ ಸೆಟ್ ಆಗುತ್ತೆ ಬಂಧುಗಳೇ, ಜಾಸ್ತಿ ಟೈಮನ್ನು ತಗೊಳ್ಳಲ್ಲ. ನಾನು ಒಂದು ಎರಡೇ ಎರಡು ಸೆಕೆಂಡ್ ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ ಬಂಧುಗಳೇ. ಜಾಸ್ತಿ ಟೈಮು ಸೆಟ್ ಆಗಲಿಕ್ಕೆ ಇದಕ್ಕೆ ಗಂಟೆ 2 ಗಂಟೆ ಬೇಕಾಗಿಲ್ಲ ಬಂಧುಗಳೇ. ಇಮಿಡಿಯೇಟಾಗಿ ನಾವು ಇದನ್ನು ಕಟ್ ಮಾಡ್ಕೋಬಹುದು. ಈಗ ನೋಡ್ರಿ, ನಿಮ್ಗೆ ಯಾವ ಸೈಜಿನಲ್ಲೇ ಬೇಕು, ಯಾವ ಆಕಾರದಲ್ಲಿ ಬೇಕು ಆಗ ನೀವು ಕಟ್ ಮಾಡ್ಕೋಬಹುದು. ಇಲ್ಲಿ ಮಾಮೂಲಾಗಿ ನಾನು ಚೌಕಾಕಾರವಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಚೌಕಾಕಾರ ಮಾಡೋದಂತೂ ಎಲ್ಲರಿಗೂ ಈಸಿಯಾಗಿ ಬರುತ್ತೆ, ಚಿಕ್ಕ ಮಕ್ಕಳು ಕೂಡ ಮಾಡ್ತಾರೆ. ಅದಕ್ಕೋಸ್ಕರ ನಾನಿಲ್ಲೇ ಡೈಮಂಡ್ ಶೇಪಾಗಿ ಮಾಡ್ತಾ ಇಲ್ಲ, ಚೌಕಾಕಾರವಾಗಿ ನಾನಿಲ್ಲೇ ಮಾಡ್ಕೋತಾ ಇದ್ದೀನಿ. ನಿಮ್ಮ ಇಷ್ಟಾನುಸಾರ ಯಾವ ಶೇಪಲ್ಲಾದರೂ ಮಾಡ್ಕೊಳ್ಳಿ. ಈಗ ನೋಡ್ರಿ, ಆರಾಮಾಗಿ ನಾವು ಅವಾಗಿಂದ ಅವಾಗ್ಲೇ ಪೀಸನ್ನು ಓಪನ್ ಮಾಡ್ಕೋಬಹುದು. ಇವಾಗ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡ್ರಿ, ಸೂಪರ್ ಆಗಿರುತ್ತೆ ಬಂಧುಗಳೇ. ಮಾಡೋದು ತುಂಬಾನೇ ಸರಳವಾಗಿದೆ. ಆಣ ಪಾಕ ಯಾವುದು ತಗೋತಾ ಇಲ್ಲ. ನಾವು ತಗೊಂಡಿರೋದು 1 ಕಪ್ ಗೋಧಿ ಹಿಟ್ಟಿನಲ್ಲಿ 1 ಕೆಜಿಗಿಂತ ಜಾಸ್ತಿ ಆಗಿದೆ ಬಂಧುಗಳೇ ಇದು ನನ್ನ ಬರ್ಫಿ. ಅಷ್ಟೊಂದು ಬರ್ಫಿ ಆಗುತ್ತೆ. ನೋಡಿದ್ರಲ್ವ ಯಾವ ರೀತಿ ಮಾಡೋದಂತ ಒಂದ್ಸಲಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ತಿಳಿಸೋದನ್ನ ಮರಿಬೇಡಿ. ಏನೂ ಕಷ್ಟ ಆಗಲ್ಲ ಬಂಧುಗಳೇ, ಆರಾಮಾಗಿ ಈಸಿಯಾಗಿ ಮಾಡ್ತೀರಾ. ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಇಷ್ಟ ಆಯ್ತು ಅಂದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪಕ್ಕನೇ ಇರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಅವಾಗ ನಾವು ಹಾಕುವಂಥ ರೆಸಿಪಿ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ಸೇರುತ್ತೆ. ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ. ಈಗ ನೋಡ್ರಿ, ನಾವು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಆಗಿದೆ ಬಂಧುಗಳೇ. ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗೆ ಹೋಗುತ್ತೆ. ನಾವು ಬಾಯಾಡಿಸೋ ಅವಶ್ಯಕತೆನೇ ಇಲ್ಲ. ಈ ನಡಕ್ ನಡಕ್ ನಮ್ಮ ಡ್ರೈ ಫ್ರೂಟ್ಸು ಅಗದಗದ ತಿಂತಾ ಇದ್ರೆ ಅಂಟು ಡ್ರೈ ಫ್ರೂಟ್ಸು ಕೊಬ್ಬರಿ, ಆಹಾಹಾ ಏನು ಸ್ವೀಟ್ ಬಂಧುಗಳೇ, ಸೂಪರ್ ಆಗಿದೆ. ಟ್ರೈ ಮಾಡಿ. Thanks for watching. Bye.